ಒಟ್ಟಾರೆ ಗುರುಜಿ, ಏನು ಮಾಡಬೇಕಾಗಿತ್ತು ಹಾಗಾದ್ರೆ ಭಾರತ?
ಯೋಚನೆ ಮಾಡಿ. ಈಗ ಏನೂ ಇಲ್ಲ, ನಾವು ಏನು ಗುರಿ ಇಟ್ಕೊಂಡಿದ್ದೇವೆ.
ಹ್ಮ್
ಒಂದು ಸರ್ತಿ ಇವರು ಭಾಷಣದಲ್ಲಿ ಹೇಳಿದ್ರಲ್ಲ ಮಿಟ್ಟಿ ಮೇ ಮಿಲಾದೋಂಗೆ ಅಂತ, ಮಣ್ಣಲ್ಲಿ ಮಣ್ಣು ಮಾಡಬೇಕು.
ಹ್ಮ್ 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 ಹ್ಮ್
150 ಕೋಟಿ ಜನರು ನಾವು ಲಾಸಿಗೆ ತಯಾರಿದ್ದೀವಲ್ರಿ, ಪ್ರಾಣ ಕೊಡೋದಕ್ಕೆ ತಯಾರಿದ್ದೀವಿ.
ಹ್ಮ್ ಹೌದು.
ಯಾವ ಆತಂಕ ಇತ್ತು ಈ ದೇಶಕ್ಕೆ?
ಹ್ಮ್
ನಮ್ಮಲ್ಲಿರ್ತಕ್ಕಂಥ ಮುಸಲ್ಮಾನರೇ ನಮ್ಮ ವಿರುದ್ಧ ಬೀಳ್ತಾರೆ ಅನ್ನೋದು ಆತಂಕ ಇತ್ತು ಈ ದೇಶದಲ್ಲಿ.
ಹ್ಮ್ ಹ್ಮ್ ಹೌದು.
ಯೋಚನೆ ಮಾಡಿ ನೋಡಿ. ಇವತ್ತು ನಮ್ಮ ಮುಸ್ಲಿಮರೇ ಎಲ್ಲ ಮಸೀದಿಗಳಲ್ಲಿ ಹೊಡಿರಿ Pakistan ಕ್ಕೆ ಅಂತ ನಮಾಜ್ ಮಾಡುವಂಥ ಕಾಲ ತಿರುಗಿದೆ.
ಹ್ಮ್ ನಿಜ, ಹೌದು.
ನೀವೇನು ಅನ್ಕೊಂಡಿದ್ರೆ ಉಲ್ಟಾಗಿದೆ.
ಹ್ಮ್
ಕ್ರಿಶ್ಚಿಯನ್ರು ನಮ್ಮ ಪರವಾಗಿದ್ದಾರೆ, ಬುದ್ಧರು ನಮ್ಮ ಪರವಾಗಿದ್ದಾರೆ, ಜೈನರು ನಮ್ಮ ಪರ.
ಹೌದು. ಹ್ಮ್
ಏನ್ರಿ ಇದು ಒಗ್ಗಟ್ಟು ಅಂದರೆ?
ಹ್ಮ್
ನಮ್ಮೊಳಗಡೆ ಏನಾರು ಜಗಳ ಇರಲಿ, ಈಗ ನಾವು ಒಗ್ಗಟ್ಟಾಗಿದ್ದೀವಿ.
ಹ್ಮ್
ಇದೇ ಒಂದು ಸರಿಯಾದ ಸಂದರ್ಭ.
ಹ್ಮ್
Pakistan ನ ಪುಡಿ ಮಾಡಬೇಕಿತ್ತು. Pakistan ಅನ್ನುವಂಥ ಹೆಸರು ಇರಬಾರ್ದು.
ಹ್ಮ್
ಇಸ್ಲಾಮಾಬಾದ್ ಅಂತ ಒಂದು ಹೆಸರು ಬರಬೇಕು ಸಣ್ಣದು, ಬಲೂಚಿಸ್ತಾನ್ ಅಂತ ಇನ್ನೊಂದು ದೇಶ ಬರಬೇಕು, ಕಾಶ್ಮೀರ ಅನ್ನೋದು ನಮಗೆ ಸೇರಬೇಕು.
ಹ್ಮ್ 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 ಹ್ಮ್
ಇಷ್ಟು ಮಾಡಬೇಕಾದಂಥದ್ದು ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ರು ನಾವೆಲ್ಲರೂ.
ಹೌದು, ಆರಂಭದಲ್ಲೆಲ್ಲ ಹಂಗೆ ಅನ್ಕೊಳ್ಳಾಗಿತ್ತು.
ಹಾಂ,
ಅಂದ್ರೆ POKನ ಭಾರತ ವಶಪಡಿಸ್ಕೊಂಡ್ಬಿಡುತ್ತೆ ಈ ಸರಿ, ಬಿಡೋದೇ ಇಲ್ಲ.
ಹಾಗೆ ಹೋಗುತ್ತೆ ಅಂತ ಈಗಲೂ ಕೂಡ ಆಗತ್ತೆ, ಈಗಲೂ ಕೂಡ ಆಗತ್ತೆ, ಈಗಲೂ ಆಗತ್ತೆ.
ಹ್ಮ್ ಓಕೆ.
ನಾಳೆ ತನಕ ಇವರು ಏನಾಯಿತು, ಕದನ ವಿರಾಮ ಅಂತ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನಾವು ಈ ಒಂದು ಮಾಧ್ಯಮಗಳ ಮುಖಾಂತರ ಎಲ್ಲರ ಪರವಾಗಿ ನಾವು ಒಂದು ಮಾತನ್ನು ಹೇಳ್ತಾ ಇದ್ದೇವೆ.
ಹ್ಮ್
ಏನಂತಂದರೆ, ಆಯಿತು, ಟ್ರಂಪ್ಗೊಂದು ಬೆಲೆ ಕೊಟ್ಟಿದ್ದೀರಿ ನೀವು, ನಮ್ಮ ಮಿತ್ರ ಅಂತ ಒಂದು ಬೆಲೆ ಕೊಟ್ಟಿದ್ದೀವಿ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಆ ಬೆಲೆನ ಅವ್ರು ಕೊಡಲಿಲ್ಲ. ಮರ್ಯಾದೆ 3 ಗಂಟೆಲೇ 3 ಕಾಸು ಮಾಡಿಬಿಟ್ಟಿದ್ದಾರೆ, ತೆಗ್ದಿದ್ದಾರೆ.
ಹೌದು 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 ಹೌದು. ಅಲ್ಲ, ಬೇಡ್ಕೊಂಡಿದ್ದವರೇ.
ಅವರೇ ಬೇಡ್ಕೊಂಡು ಅವರೇ ಹೇಸಿಗೆ ಮಾಡಿದ್ದಾರೆ.
ಹಾ, ನಿಜ.
ಇದನ್ನು ಟ್ರಂಪ್ ಅರ್ಥ ಮಾಡ್ಕೋಬೇಕು.
ಹ್ಮ್
ಏನಾರು ಅಣ್ವಸ್ತ್ರ ಎತ್ತಿದೆ ಅಂತಾದರೆ ಅಮೇರಿಕ ಇನ್ವಾಲ್ವ್ ಆಗ್ತೀವಿ ಅನ್ನೋದನ್ನು ಆದೇಶ ಅವ್ರು ಮಾಡಬೇಕು, ನೈತಿಕತೆ ಇದ್ದರೆ.
ಹ್ಮ್ ನಿಜ.
ಇಲ್ಲದೆ ಇದ್ದರೂ ಪರವಾಗಿಲ್ಲ, ನಮಗೇನು ತೊಂದರೆ ಇಲ್ಲ, ಹೋಗ್ಲಿ ರೀ, ಒಂದು ಸ್ಟೇಟಿಗೆ ಆಟಮ್ ಬಾಂಬ್ ಹೊಡೆದು ಬರ್ಬೋದಾ?
ಹ್ಮ್ ಹ್ಮ್
ನಾವು ಇನ್ನೊಂದು 48 ಸೆಕೆಂಡೊಳಗೆ Pakistan ಇನ್ನು ಜನ್ಮಕ್ಕಿಲ್ಲ, ಹಂಗೆ ಹೊಡೆದಾಕ್ತೀವಲ್ಲ ನಾವು.
ಹ್ಮ್
ಹೊಡೆದಾಕೋದು ನೋಡಿ ಚೈನಾ ಹೆದರೋಗ್ಬಿಡುತ್ತೆ.
ನಿಜ.
ಹೋಗಲಿ ಒಂದು ಸ್ಟೇಟು, ಯಾರು ನಾವು 150 ಕೋಟಿ ತಯಾರಿದ್ದೀವಿ ರೀ ಸಾಯ್ಲಿಕ್ಕೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಗುರೂಜಿ, ಭಾರತಕ್ಕೂ ಇದೇ ಬೇಕಾಗಿತ್ತು, ಹಂಗಾಗಿ ಒಪ್ಕೊಂಡಿದೆ ಭಾರತ ಅಂತ.
ಹಂಗೆ ಎಲ್ಲ ದೇಶದವ್ರು ಹೇಳ್ತಾರೆ. ಈಗ ಬಹುಶಃ ಒಳಗಡೆ ಇವ್ರದ್ದು ಟೊಳ್ಳಿದೆ, ನಿಲ್ಸಿದ್ರೆ ಸಾಕಪ್ಪ, ಯಾವನಾರು ಬಂದು ಕರೆದ್ರೆ ಸಾಕಿತ್ತು ಅನ್ನೋದನ್ನು ಕಾಯ್ತಾ ಇದ್ದ ಮೋದಿ
ನಿಜ. ಹ್ಮ್ ಅದು ಅದು ಒಂದೇ ಒಂದು ಮಾತಿಗೇನೆ ಸೈಲೆಂಟ್ ಆಗ್ಬಿಡ್ತಾರೆ ಅಂದ್ರೆ.
ಸೈಲೆಂಟ್ ಆಗಿಬಿಡ್ತಲ್ಲ ಅಂತಂದರೆ ಏನು ಅರ್ಥ ಇದು?
ಹ್ಮ್
ನಿಜವಾಗ್ಲೂ ಅಸಹ್ಯ ಇದು.
ಹ್ಮ್
ಅಸಹ್ಯ ಅಂತಂದರೆ ಯಾವುದೇ ಕಾರಣಕ್ಕೂ ಈ ಆಪರೇಷನ್ ಸಿಂಧೂರದಲ್ಲಿ ನಾವು ಯಶಸ್ವಿ ಆಗಿದ್ದೀವಿ ಅಂತ ನಾವು ಯಾರು ಹೇಳ್ಕೊಳ್ಳೋಂಗಿಲ್ಲ.
ಹ್ಮ್ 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 ಓಕೆ ಗುರೂಜಿ, ಕೊನೆಯದಾಗಿ ಅಂದ್ರೆ ನಿಮ್ಮ ಆಕ್ರೋಶ ಅಂತೂ ಸಹಜವಾಗಿದೆ. ಬಹಳಷ್ಟು ಜನ ಈ ನಿಮ್ಮ ರೀತಿಯಲ್ಲೇ ಮಾತಾಡ್ತಾ ಇದ್ದಾರೆ, ಬಹಳಷ್ಟು ಜನ.
ಎಲ್ಲರೂ ಇಡೀ ಭಾರತೀಯರು ನೋಡಿ, ನಾವೇನು ಕಾಂಗ್ರೆಸ್ಸಿಗರು ಅಲ್ಲ, ನಾವೇನು ಇನ್ನೊಂದು ಬೇರೆ ಪಕ್ಷ ಆಮ್ ಆದ್ಮಿ ಪಾರ್ಟಿಯೂ ಅಲ್ಲ, ಏನೂ ಅಲ್ಲ.
ಸೊ ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಿ ಕೊನೆಯದಾಗಿ? ಹ್ಮ್ ಹಾ
ನಾವು ಭಾರತೀಯರಾಗಿ ಮಾತಾಡ್ತಕ್ಕಂಥದ್ದು.
ಹ್ಮ್
ಪ್ರಧಾನಿ ಇರೋದು ಈ ಜನರಿಗೋಸ್ಕರ.
ಹ್ಮ್
ಜನರ ಇಂಟೆನ್ಷನ್ ಏನಿದೆ, ಏನು ಬೇಕಾರಾಗಲಿ ಒಂದು ಸರ್ತಿ Pakistan ನ ಪುಡಿ ಮಾಡಬೇಕು, ಅದನ್ನು ಒಪ್ಪಲೇಬೇಕು.
ಹ್ಮ್ ಹ್ಮ್ ಎಸ್.
ನೀರು ಬಿಡೋದಿಲ್ಲ, ಅದನ್ನು ಬಿಡೋದಿಲ್ಲ, ಮಾತುಕತೆ ಮಾಡೋಣ. ಯಾರ್ದು ಪ್ರಧಾನಿಗಳ ಮಟ್ಟದಲ್ಲಿ ಮಾತುಕತೆ ಆಗ್ತಿಲ್ಲ ಇದು.
ಹ್ಮ್ ಹ್ಮ್ ಕೇವಲ ಅಧಿಕಾರಿಗಳ ಮಟ್ಟದಲ್ಲಿ.
ಇದು ಅಧಿಕಾರಿಗಳ ಮಟ್ಟದಲ್ಲಿ ಏನಾಗತ್ತೆ ರೀ ಮಾತುಕತೆ? ಅಮಟಕಾಯಿ ಗೊಜ್ಜು. ಇವರು ನಾಳೆ ಏನು ಹೇಳ್ತೀವಿ ಕೇಳ್ಕೊಂಡು ಹೇಳ್ತೀವಿ ಅಂತ ನಾಡ್ದಿಗೆ ಹೇಳ್ತಾರೆ ಟೈಮು.
ಹೌದು ಹೌದು ಹೌದು.
ಆದ್ದರಿಂದ ಇಟ್ಟಿರೋ ಹೆಜ್ಜೆನ ಹಿಂದಕ್ಕೆ ಬರಬಾರ್ದು. ಶಿವಾಜಿ ಬರಲಿಲ್ಲ, ಪೃಥ್ವಿರಾಜ್ ಕಪೂರ್ ಬರಲಿಲ್ಲ, ಯಾರೂ ಬರಲಿಲ್ಲ ಹಿಂದೆ ಇದ್ದಂಥ ರಾಜರು.
ನಿಜ.
ಅಂಥದ್ರೊಳಗೆ ಈ ಮೋದಿಯು ಕೂಡ ನಮ್ಮ ಎಲ್ಲರ ಪರವಾಗಿ ನಿಂತು ಯಾರಿಗೂ ಬೆಲೆ ಕೊಡದೆ, ಬೆಲೆ ಕೊಡಬೇಕು, ಆದರೆ ದೇಶಕ್ಕೆ ಮೊದಲು ಬೆಲೆ ಕೊಟ್ಬಿಟ್ಟು ಯುದ್ಧ ಮಾಡಬೇಕು ಅಂತ ನಾವು ಈ
ಎಸ್. ಎಸ್.